ಗ್ರಾಮೀಣ ಭಾರತಿ ತೊಂಬತ್ತು ಪಾಯಿಂಟ್ ನಾಲ್ಕು ಎಫ್ ಎಂ ರೇಡಿಯೋದ ಎಲ್ಲ ಕೇಳುಗ ಮನಸ್ಸುಗಳಿಗೆ ಪ್ರೀತಿಯ ನಮಸ್ಕಾರಗಳು. ಕೇಳುಗರೆ, ನೀವು ಕೇಳುತ್ತಿರುವಿರಿ ತೊಂಬತ್ತು ಪಾಯಿಂಟ್ ನಾಲ್ಕು ಎಫ್ ಎಂ ಕಂಪನಾಂಕದಲ್ಲಿ ದೀಪಾ ಸಮಾಜ ಸೇವಾ ಕೇಂದ್ರದಿಂದ ಪ್ರಸಾರವಾಗುತ್ತಿರುವ ನಿಮ್ಮ ನೆಚ್ಚಿನ ಗ್ರಾಮೀಣ ಭಾರತಿ ನೂರು ಸ್ವರ ಒಂದೇ ಶ್ರುತಿ. ಇದು ಗಂಗಾವತಿಯ ಸಮುದಾಯ ರೇಡಿಯೋ. ನಾಡಿನ ಸಮಸ್ತ ಜನತೆಗೆ ಹಾಗೂ ಗ್ರಾಮೀಣ ಭಾರತಿ ತೊಂಬತ್ತು ಪಾಯಿಂಟ್ ನಾಲ್ಕು ಎಫ್ ಎಂ ರೇಡಿಯೋದ ಎಲ್ಲ ಕೇಳುಗ ಮನಸ್ಸುಗಳಿಗೆ ಯುಗಾದಿ, ರಂಜಾನ್ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬದ ಪ್ರಯುಕ್ತ ಇದೀಗ ಕೇಳಿ ವಿಶೇಷ ರೇಡಿಯೋ ಸಂವಾದ ಕಾರ್ಯಕ್ರಮ ಯುಗಾದಿ ಟೂ ತೌಸಂಡ್ ಟ್ವೆಂಟಿ ಫೈವ್. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಹೆಬ್ಬಾಳ ಬೃಹನ್ಮಠದ ಪರಮಪೂಜ್ಯ ಶ್ರೀ ನಾಗಭೂಷಣ್ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಸಂವಾದಕರಾಗಿ ಭಾಗವಹಿಸಲಿದ್ದಾರೆ ಚಿತ್ರನಟ ವಿಷ್ಣುತೀರ್ಥ ಜೋಶಿರವರು. ಬನ್ನಿ ಕೇಳೋಣ ಯುಗಾದಿ ಟೂ ತೌಸಂಡ್ ಟ್ವೆಂಟಿ ಫೈವ್ ವಿಶೇಷ ರೇಡಿಯೋ ಸಂವಾದ ಕಾರ್ಯಕ್ರಮ.
Gramin Bharati ninety point four F M ರೇಡಿಯೋದ ಎಲ್ಲ ಕೇಳುಗರಿಗೆ ನಮಸ್ಕಾರಗಳು. ನಾನು ನಿಮ್ಮ ಚಿತ್ರನಟ ವಿಷ್ಣುತೀರ್ಥ ಜೋಶಿ. ಕೊಪ್ಪಳ ಜಿಲ್ಲೆಯ ಎಲ್ಲ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಕೇಳುಗರೆ, ಈ ಪವಿತ್ರ ಯುಗಾದಿ ಹಬ್ಬದ ದಿನದಂದು ನಮ್ಮೊಂದಿಗಿದ್ದಾರೆ ಹೆಬ್ಬಾಳ ಬೃಹನ್ಮಠ ಪರಮಪೂಜ್ಯ ಶ್ರೀ ನಾಗಭೂಷಣ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು. ಬನ್ನಿ, ಅವರಿಂದ ಯುಗಾದಿ ಹಬ್ಬದ ಕುರಿತು ತಿಳಿಯೋಣ, ಪರಮ ಪೂಜ್ಯರ ಆಶೀರ್ವಚನವನ್ನು ಪಡೆಯೋಣ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಯುಗಾದಿ ಹಬ್ಬದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮ್ಮ ಆತ್ಮೀಯ ಚಿತ್ರನಟರಾಗಿರ್ತಕ್ಕಂಥ ವಿಷ್ಣು ತೀರ್ಥ ಅವರಿಗೆ ನಮಸ್ಕಾರ. ಇವತ್ತು ನಮ್ಮ ಗ್ರಾಮೀಣ ಭಾರತಿ ಕಾರ್ಯಕ್ರಮಕ್ಕೆ ಬಂದಿದ್ದು ನನಗೂ ಬಹಳ ಸಂತೋಷವಾಗಿದೆ. ಯುಗಾದಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಅದರೊಳಗೆ ಇವತ್ತು ಜೊತೆ ಜೊತೆಯಲ್ಲಿ ಬಂದಿರತಕ್ಕಂಥ ನಮ್ಮ ಯುಗಾದಿ ಹಬ್ಬ ಆಗಿರ್ಬೋದು, ಭಾರತೀಯದ ಒಂದು ಹಿಂದೂ ಸಂಸ್ಕೃತಿ ಪ್ರಕಾರ ಮತ್ತು ನಮ್ಮ ಮುಸ್ಲಿಮ್ಸ್ ಬಾಂಧವರ ಒಂದು ರಂಜಾನ್ ಹಬ್ಬವೂ ಸಹ ಇದ್ರ ಜೊತೆಯಲ್ಲಿ ಬಂದಿರೋದ್ರಿಂದ ಇವತ್ತು ಎರಡೂ ಹಬ್ಬದ ಜನಾಂಗಕ್ಕೆ ನಾನೊಬ್ಬ ಧರ್ಮಗುರುವಾಗಿ ಶಾಂತಿಯನ್ನು ಬಯಸುವುದು ನನ್ನ ಧರ್ಮ. ಹಾಗಾಗಿ ಎಲ್ಲರಿಗೂ ನನ್ನ ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಗುರುಗಳೇ, ಯುಗಾದಿ ಹಬ್ಬದ ಹಿನ್ನೆಲೆಯನ್ನು ನಮ್ಮ ಕೇಳುಗರಿಗೆ ಸಂಕ್ಷಿಪ್ತವಾಗಿ ಪರಿಚಯಿಸಿ, ಈ ದಿನ, ಮಾಸ ಮತ್ತು ಇವೆಲ್ಲ ಗಳಿಗೆ ಫಳ ಅಂತಕ್ಕಂಥ ವಿಶೇಷಗಳನ್ನು ನೀವು ನಮಗೆ ಆ ಕೇಳುಗರಿಗೆ ವಿವರವಾಗಿ ತಿಳಿಸಿ ಗುರುಗಳೇ.
ಯುಗಾದಿ ಹಬ್ಬದ ದಿವಸ ನಾವು ಪಂಚಾಂಗವನ್ನು ಅವಲಂಬನೆ ಮಾಡ್ತೀವಿ. ಈ ಪಂಚಾಂಗದಲ್ಲಿ ಬರ್ತಕ್ಕಂಥ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಇದಕ್ಕೆ ಪಂಚಾಂಗ ಅಂತೀವಿ. ಇವತ್ತು ವಾರಕ್ಕೂ ಒಂದು ಬೆಲೆ ಇದೆ, ತಿಥಿ, ನಕ್ಷತ್ರ, ಯೋಗಕ್ಕೂ ಒಂದೊಂದು ಅರ್ಥ ಇದೆ. ಇದನ್ನು ಕೇಳೋದ್ರಿಂದ ನಮ್ಮ ಸಂಪತ್ತು, ನಮ್ಮ ಕರ್ಮ ನಿವಾರಣೆಗಳಾಗುವಂಥ ಒಂದು ದ್ಯೋತಕವಾಗಿರೋದ್ರಿಂದ ಇವತ್ತು ಪಂಚಾಂಗ ಶ್ರವಣ ನಾವು ಮಾಡಬೇಕಂತೇಳಿ ಹಿಂದಿನಿಂದ ನಮ್ಮ ಧರ್ಮಶಾಸ್ತ್ರ ಪ್ರಕಾರ ಹೇಳೋದ್ರಿಂದ ಇವತ್ತು ಗ್ರಾಮೀಣ ಭಾಗದಲ್ಲಾಗಿರ್ಬೋದು, ಶಹರದಲ್ಲಿ ಆಗಿರ್ಬೋದು, ಇವತ್ತು ಎಲ್ಲೇ ಆದರೂ ಸಹ ಶ್ರವಣವನ್ನು ಮಾಡುವಂಥ ಭಕ್ತಾದಿಗಳಿದ್ದಾರೆ, ಹೇಳುವಂಥವರು ಶಾಸ್ತ್ರೀಜಿಯವರು ಇದ್ದಾರೆ. ಇವತ್ತು ಕೇಳೋದ್ರಿಂದ ನಮ್ಮ ಸುಖ ದುಃಖಗಳನ್ನು ನಾವು ಆಲಿಸೋದ್ರಿಂದ ಮತ್ತು ನಮ್ಮ ಭವಿಷ್ಯತ್ತಿಗಾಗಿ, ನಮ್ಮ ರಾಷ್ಟ್ರದ ಸುಖ ಶಾಂತಿಗಾಗಿ ನಾವು ಬಯಸೋದನ್ನು ಆ ಪಂಚಾಂಗದಲ್ಲಿ ಕೊಟ್ಟಿರ್ತಾರೆ. ಅದನ್ನು ಗ್ರಹ ಸ್ಥಿತಿಗಳು ಹೇಗಿದೆ, ಇವತ್ತಿನ ಗ್ರಹ ಸ್ಥಿತಿಗಳು ಹೇಗಿದೆ, ನಮಗೆ ಹೇಗಿರ್ಬೋದು, ನಮ್ಮ ವೈಯಕ್ತಿಕ ಇರ್ಬೋದು ಅಥವಾ ನಮ್ಮ ರಾಷ್ಟ್ರ ನಾಯಕರಿಗೆ ಹೇಗಿದೆ, ನಮ್ಮ ರಾಷ್ಟ್ರದ ಭವಿಷ್ಯತ್ತನ್ನು ನಾವು ತಿಳ್ಕೋಬೇಕಾಗತ್ತೆ. ಇವತ್ತು ಸೂರ್ಯ ಇವತ್ತು ರಾಜನಾಗಿದ್ದಾನೆ, ಚಂದ್ರ ಮಂತ್ರಿಯಾಗಿದ್ದಾನೆ. ಹೀಗಾಗಿ ರಾಜ ಮತ್ತು ಮಂತ್ರಿಗಳು ಇರೋದ್ರಿಂದ ಈ ಸಲ ಸಕಲ ಸಂಪತ್ತು ನಮಗೆ ದೊರೆತ ಇದೆ, ಮಳೆ ಬೆಳೆಗಳು ಸುಖ ಶಾಂತಿಯಿಂದ ಬರಬಹುದು ಅಂತಕ್ಕಂಥ ಭರವಸೆ ಇದೆ.
ಗುರುಗಳೇ, ಯುಗಾದಿ ಹಬ್ಬದ ಆಚರಣೆಯನ್ನು ನಾವು ಈ ಯುವ ಜನತೆ ಬೆಳಗ್ಗಿನಿಂದ ನಾವು ಏನನ್ನು ಫಾಲೋ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ, ಆಚರಣೆಗಳನ್ನು.
ಯಾವುದೇ ಹಬ್ಬ ಯಾವುದೇ ಹಬ್ಬ ಇರಲಿ, ಹಬ್ಬ ಅಂದಾಗಲೇ ಮೊದಲು ತನ್ನ ನಿತ್ಯ ಕ್ರಿಯೆಗಳನ್ನು ಮುಗಿಸ್ಕೊಂಡ ನಂತರ ಶುಚಿರ್ಭೂತನಾಗೋದು ಒಂದು ಆದ್ಯ ಕರ್ತವ್ಯ. ಸ್ನಾನ ಮಾಡಬೇಕು, ಎಣ್ಣೆ ಮಜ್ಜನ ಮಾಡಬೇಕು, ಅದಕ್ಕಿಂತ ಪೂರ್ವದಲ್ಲಿ ಎಣ್ಣೆ ಮಜ್ಜನ ಮಾಡಬೇಕು, ಶುಚಿರ್ಭೂತನಾಗಿ ದೇವರ ಧ್ಯಾನ ಮಾಡಬೇಕು, ಸ್ನಾನ ಪೂಜೆ ಆದ ನಂತರ ಪೂಜೆ ಮಾಡಬೇಕು, ಧ್ಯಾನ ಮಾಡಬೇಕು. ಅವರವರ ಆಚರಣೆ ತಕ್ಕಂತೆ ಅವರು ಆಚರಿಸಬೇಕು. ಭಕ್ಷ್ಯ ಭೋಜನ ಮಾಡೋದು ಅವರವರ ಶಕ್ತಿ ಅನುಸಾರವಾಗಿ ಭಕ್ಷ್ಯ ಭೋಜನ ಮಾಡ್ಕೊಂಡಿರ್ತಾರೆ, ಅವರವ್ರ ಉಡುಗೆ ತೊಡುಗೆಗಳು ಅವರವರ ಶಕ್ತಿ ಅನುಸಾರವಾಗಿ ಮಾಡ್ಕೊಂತಾರೆ. ಇದು ಹಬ್ಬ ಅಂದ ತಕ್ಷಣ ಕೇವಲ ನಾವು ಉಂಡು ಹುಟ್ಟು ನಲಿಯೋದಷ್ಟೇ ಅಲ್ಲ, ಅನ್ನ ಚಿನ್ನಗಳನ್ನು ಬಿಟ್ಟು ಬರೀ ನಡೆಯೋದಲ್ಲ. ನಮ್ಮ ಹಬ್ಬ ಅಂದ ತಕ್ಷಣ ಧಾರ್ಮಿಕದ ಒಂದು ಹಿನ್ನೆಲೆ ಏನಂದ್ರೆ ಮಾನಸಿಕವಾದ ಶಾಂತಿಯನ್ನು ಬಯಸೋದು, ನಮ್ಮ ಕಷ್ಟ ಸುಖವನ್ನು ಮರೆಯೋದಕ್ಕೋಸ್ಕರವಾಗಿ ಹಬ್ಬವನ್ನು ಕೊಟ್ಟಿರ್ತಕ್ಕಂಥದ್ದು. ನಾವು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಇನ್ನು ವಿಶೇಷವಾದ ಹಬ್ಬಗಳನ್ನು ಭಗವಂತ ನಮಗೆ ಕರುಣಿಸಿದ್ದಾನೆ. ನಮ್ಮ ಒಂದು ಶಾಂತಿಗಾಗಿ ಮಾಡಿರ್ತಕ್ಕಂಥ ಹಬ್ಬ ದಿನಗಳೇ ಆಗಿರೋದ್ರಿಂದ ದೇವರು ಕೊಟ್ಟ ಕೊಡುಗೆ ಅಂತ ನಾನು ಅನ್ಕೊಂತೀನಿ. ಇವನ್ನೆಲ್ಲ
ಗುರುಗಳೇ, ಈ ಪಾಶ್ಚಾತ್ಯದ ಹೊಸ ವರ್ಷ ಅಂದರೆ ಜನವರಿ ಒಂದು, ಈ ಅಖಂಡ ಭಾರತದ ಹೊಸ ವರ್ಷ ಅಂದರೆ ಯುಗಾದಿ. ಇವೆರಡರ ಮಧ್ಯೆ ಏನಿದೆ, ಯಾವುದನ್ನು ನಾವು ಆಚರಣೆ ಮಾಡಬೇಕು?
ಪಾಶ್ಚಿಮಾತ್ಯದ ಪ್ರಕಾರ ನಾವು ಕ್ಯಾಲೆಂಡರ್ ನೋಡ್ತೀವಿ, ಜನವರಿ ಮೊದಲೇ ವಾರ ನಮ್ಮ ಹೊಸ ವರ್ಷ ಅಂತ ಪಾಶ್ಚಿಮಾತ್ಯರ ಸಂಸ್ಕೃತಿಯಲ್ಲಿ ನಾವು ಅಳವಡ್ತೀವಿ ಕರೆ. ಆದರೆ ನಮ್ಮದೇ ಆದ ಭಾರತೀಯ ಸಂಸ್ಕೃತಿ ಪ್ರಕಾರ ಯುಗಾದಿಯೇ ನಮಗೆ ಪ್ರಧಾನವಾಗಿರ್ತಕ್ಕಂಥದ್ದು, ಸೂರ್ಯೋದಯನೇ ನಮಗೆ ಕೇಂದ್ರ ಬಿಂದು ಆಗಿರ್ತಕ್ಕಂಥದ್ದು. ಹೀಗಾಗಿ ಈ ಮಾಸದೊಳಗೆ ತಿಥಿ, ವಾರ, ನಕ್ಷತ್ರನ ಗಣನೆ ತೆಗೆದುಕೊಂತೀವಿ. ಆ ಪಾಶ್ಚಿಮಾತ್ಯ ಕ್ಯಾಲೆಂಡರ್ಗೂ ಮತ್ತು ನಮ್ಮ ಯುಗಾದಿಗೂ ನಾಲ್ಕು ತಿಂಗಳ ಅಂತರ ಬರ್ತದೆ. ಮತ್ತು ಇದನ್ನು ದಿನಮಾನಗಳ ಮುನ್ನೂರ ಅರವತ್ತು ದಿವಸಗಳನ್ನು ಹಂಚ್ಕೊಳ್ಬೇಕಾದ್ರೆ ಅಲ್ಲಿ ಹನ್ನೊಂದು ದಿವಸ ವ್ಯತ್ಯಾಸ ಬರ್ತದೆ. ಆ ಹನ್ನೊಂದು ದಿವಸಗಳನ್ನು ನಾವು ಅಧಿಕ ಮಾಸ ಅಂತೇಳಿ ಒಂದೇ ತಿಂಗಳಲ್ಲಿ ಅಧಿಕ ಮಾಸ ಅಂತ ತೆಗೆದುಕೊಂಡಾಗ ಮೂರು ವರ್ಷಕ್ಕೊಮ್ಮೆ ಇದನ್ನು ಬದಲಾವಣೆ ಮಾಡ್ಕೊತೀವಿ. ಹೀಗಾಗಿ ನಮ್ಮ ಪಂಚವನ್ನು ದೂಡಿಸ್ಕೊತೀವಿ ಮತ್ತು ಪಾಶ್ಚಿಮಾತ್ಯದ ಒಂದು ಕ್ಯಾಲೆಂಡರ್ಗಳು ನಾವು ಹೊಂದಾಣಿಕೆ ಆಗ್ತಿದ್ದೀವಿ.
ಭಾರತೀಯ ಪರಂಪರೆಯಲ್ಲಿ ಯುಗಾದಿ ಹಬ್ಬದ ಆಚರಣೆ ಎಷ್ಟು ಮಹತ್ವ ಗುರುಗಳೇ?
ಬಹಳ ಮಹತ್ವ ಇದೆ. ಎಷ್ಟು ಮಹತ್ವ ಅನ್ನೋಕ್ಕಿಂತ ಅದಕ್ಕೆ ಶಬ್ದಗಳೇ ಇಲ್ಲ ಮಹತ್ವ ಅನ್ನೋದಕ್ಕೆ. ಇವತ್ತು ಪ್ರಕೃತಿ ಬದಲಾವಣೆ ಆಗ್ತಿದೆ ನಮಗೆ. ಜನವರಿ ತಿಂಗಳಲ್ಲಿ ನಮ್ಮ ಪ್ರಕೃತಿಯಲ್ಲಿ ಗಿಡ ಮರಗಳಲ್ಲಿ ಚಿಗುರು ಇರೋದಿಲ್ಲ, ಹೂವು ಹಣ್ಣುಗಳು ಬಂದಿರೋದಿಲ್ಲ. ಹಸಿರು ಚಿಗುರು ನಾವು ನೋಡಿದ್ರೆ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರುಸೊಬಗು ಎನ್ನುವುದರೆ ಇದೇ ಮಾಸಕ್ಕೆ ವಿನಃ ಜನವರಿ ಮಾಸಕ್ಕೆ ನಾವು ಹೇಳೋದಿಲ್ಲ. ಹಾಗಾಗಿ ಜನವರಿ ಮಾಸ ನಮಗೆ ಕ್ಯಾಲೆಂಡರ್ ದಿನಮಾನಗಳನ್ನು ತೋರಿಸುತ್ತೆ ವಿನಃ ಹೊಸ ಚಿಗುರು ತೋರಿಸೋದು, ಹೊಸ ಬದಲಾವಣೆ, ಪ್ರಕೃತಿಯಲ್ಲಿ ಬದಲಾವಣೆ ಆಗೋದು, ಪ್ರಕೃತಿ ಬದಲಾವಣೆ ಆದ್ರೆ ನಾನು ಬದಲಾವಣೆ ಆಗ್ಬೇಕಂತ ಒಂದು ಭಾವನೆ ಬರುತ್ತಿಲ್ಲ. ಪ್ರತಿನಿತ್ಯಲೂ ಬದಲಾವಣೆ ಆಗ್ತದೆ ಜಗತ್ತಿನೊಳಗೆ, ನಾವೆಲ್ಲ ಪ್ರತಿನಿತ್ಯ ಬದಲಾವಣೆನೇ ಆಗ್ತಾ ಇರ್ತೀವಿ. ಇದು ಬದಲಾವಣೆ ಮಾಡುವಂಥ ಕಾಲ ಆಗಿರೋದ್ರಿಂದ ಪ್ರಕೃತಿಯಲ್ಲಿ ಬದಲಾವಣೆ ಬಂದಾಗ ನಾನು ಬದಲಾವಣೆ ಆಗಲೇಬೇಕು, ಪ್ರತಿಯೊಬ್ಬ ಮನುಷ್ಯ ಆಗಲೇಬೇಕು, ಇದು ಕಡ್ಡಾಯವಾಗಿ ಆಗಲೇಬೇಕು.
ಅಂದರೆ ಈ ಹೊಸ ಚಿಗುರು, ಹೊಸ ಮಾಸ ನಮ್ಮ ಮನುಷ್ಯನಲ್ಲಿ ಹೊಸತನ ಬರಲಿ ಅಂತಕ್ಕಂಥ ಒಂದು ಭಾರತೀಯ ಸಂಸ್ಕೃತಿ ನೀವು ಹೇಳೋ ಅರ್ಥವನ್ನು ಎಲ್ಲ ಕೇಳುಗರಿಗೆ ಹೇಳ್ತೀನಿ.
ಹ್ಞೂ
ಈ ಶುಭ ಎಂದು ಹೊಸದಾಗ್ತದೆ ಅಂದಿನಿಂದ ನಮಗೆ ಹೊಸ ವರ್ಷ ಅಂತ.
ಅಂದರೆ ನಾವು ಜನವರಿ ತಿಂಗಳೊಳಗೆ ನಾವು ಈಗ ನೋಡಿ, ನಮ್ಮ ಹಬ್ಬದ ಒಂದು ಶಬ್ದದಲ್ಲೇ ಒಂದು ಅರ್ಥ ಇದೆ. ಯುಗ ಆದಿ ಯುಗಾದಿ ಅಂತೆ, ಯುಗಾದಿಯೇ ಯುಗಾದಿ ಅಂತ ಹೇಳ್ತೀವಿ. ಪ್ರಾರಂಭದ ದಿನವೇ ನಮಗೆ ಹಬ್ಬದ ಒಂದು ಸಂತೋಷದ ವಾತಾವರಣ ಬರ್ತದೆ. ನಮಗೆ ಎಲ್ಲ ಹಬ್ಬಗಳು ಬರೋದು ಬೇರೆ, ಆದರೆ ಈ ಹಬ್ಬದ ಏನು ಪ್ರಥಮ ದಿನನೇ ಸಂತೋಷ ಸಡಗರನ್ನು ಕೊಡ್ತದೆ. ಈ ಹಬ್ಬದಲ್ಲಿ ನಮಗೆ ವಿಶೇಷವಾದ ಒಂದು ಚಿತ್ಕಳೆ ಬಂದಿರ್ತದೆ. ಮನುಷ್ಯನಲ್ಲಿ ಚಿತ್ಕಳೆ ಬರ್ತದೆ, ಪ್ರಕೃತಿಯಲ್ಲಿ ಚಿತ್ಕಳೆ ಬರ್ತದೆ. ಆ ಚಿತ್ಕಳೆಯ ಆನಂದವೇ ಈ ಹಬ್ಬದ ಉದ್ದೇಶ ಆಗಿದೆ.
ಈ ಯುಗಾದಿ ಹಬ್ಬವನ್ನು ನಮ್ಮ ರಾಜ್ಯದಲ್ಲಿ ಅಷ್ಟೇ ಮಾಡ್ತಾರಾ, ಇನ್ನು ಹೊರ ರಾಜ್ಯಗಳಲ್ಲಿಯೂ ಮಾಡ್ತಾರಾ ಗುರುಗಳೇ?
ಇಲ್ಲ, ನಮ್ಮ ಭಾರತೀಯ ಎಲ್ಲ ರಾಜ್ಯಗಳ ಪ್ರಾಂತ್ಯಗಳಲ್ಲಿ ಮಾಡ್ತಾರೆ. ಅವರವರ ಭಾಷೆ ಪ್ರಕಾರವಾಗಿ ಅದಕ್ಕೆ ಶಬ್ದಗಳು ಬೇರೆ ಇರ್ಬೋದು. ನನಗೆ ತಿಳ್ಕೊಂಡ ಹಾಗೆ ಈ ನಮ್ಮ ಮಹಾರಾಷ್ಟ್ರದೊಳಗೆ ಇದಕ್ಕೆ ಗುಡಿ ಹಬ್ಬ ಅಂತ ಮಾಡ್ತಾರೆ. ಅದು ಒಂದು ಕೋಲಿಗೆ ವಿಶೇಷವಾದ ಒಂದು ಬಟ್ಟೆಯನ್ನು ಕಟ್ಟಿ ಅದನ್ನು ಅಲಂಕರಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಭಕ್ತಿಯಿಂದ ನಮನವನ್ನು ಸಲ್ಲಿಸಿ ಅದನ್ನು ಒಂದು ಮನೆ ಪ್ರತಿಯೊಂದು ಮನೆಯಲ್ಲಿ ಮೂಲೆಯಲ್ಲಿ ಇಡ್ತಾರೆ. ಆದರೆ ಅದು ವಿಶೇಷತೆ ಏನಂದ್ರೆ, ನಾವು ಒಂದು ಧ್ವಜಾರೋಹಣವನ್ನು ಮಾಡ್ತೀವಿ. ರಾಷ್ಟ್ರೀಯ ಧ್ವಜಾರೋಹಣ ಮಾಡಿದ್ರೆ ರಾಷ್ಟ್ರಕ್ಕೆ ಗೌರವ ಕೊಟ್ಟಂಗೆ, ನಮ್ಮ ಧಾರ್ಮಿಕ ಗೌರವ ಕೊಡೋದಂದ್ರೆ ಇದೊಂದು ಧ್ವಜದ ರೂಪದೊಳಗೆ ಅದಕ್ಕೆ ಗೌರವ ಸಲ್ಲಿಸುವಂತ ಒಂದು ಹಬ್ಬವನ್ನು ನಾವು ಮಹಾರಾಷ್ಟ್ರದಲ್ಲಿ ತಿಳ್ಕೊಂಡ್ವಿ. ಅದೇ ರೀತಿ ಪಾಶ್ಚಿಮಾತ್ಯದಲ್ಲಿಯೂ ಸಹ ಈ ಹಬ್ಬವನ್ನು ಮಾಡ್ತಾರೆ. ಬರೀ ಭಾರತೀಯರಷ್ಟೇ ಅಲ್ಲ, ಯುರೋಪ್ ಖಂಡದಲ್ಲಿ ಸಹ ಇದನ್ನ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂತ ನಾನು ತಿಳ್ಕೊಂಡಾಗೆ ಒಂದು ಸ್ವಲ್ಪ ವಿಚಾರ ಗೊತ್ತಿದೆ ನನಗೆ.
ಅಂದರೆ ನಮ್ಮ ದೇಶ ಬಿಟ್ಟು ಮತ್ತು ಹೊರ ದೇಶಗಳಲ್ಲೂ ನಮ್ಮ ಈ ಯುಗಾದಿಯನ್ನು ಆಚರಣೆ ಮಾಡ್ತಾರೆ ಅಂತ ತಮ್ಮ ಹೇಳಿಕೆಯಲ್ಲಿ.
ಹೌದೌದೌದು, ಹಾಂ ಹೌದೌದು. ನಮ್ಮ ದೇಶದಲ್ಲಿ ಇವತ್ತು ಗಣೇಶ ಹಬ್ಬನೂ ಕೂಡ ಥೈಲ್ಯಾಂಡಲ್ಲಿ ಆಯ್ತು, ಇನ್ನು ಶ್ರೀಲಂಕಾದಲ್ಲಿ ಮಾಡ್ತೀವಿ. ನಮ್ಮ ನೆರೆ ರಾಜ್ಯದ ಏನಿದೆ ಅಲ್ಲ, ಸುತ್ತಮುತ್ತ ಬರ್ತಕ್ಕಂಥ ಎಲ್ಲ ರಾಷ್ಟ್ರಗಳಲ್ಲಿ ನಾವು ಗಣೇಶ ಹಬ್ಬವನ್ನು ಹೇಗೆ ಮಾಡ್ತೀವಿ, ಹಾಗೆ ನಮ್ಮ ಭಾರತೀಯರು ಅಲ್ಲಿ ಕೆಲವರು ಜನಿಸಿದ್ದಾರೆ. ಅವರು ನಮ್ಮ ನಮ್ಮ ಹಬ್ಬ ಆಚರಣೆಗಳನ್ನು ಯಾರೂ ಮರ್ತಿರೋದಿಲ್ಲ. ಬಹುಶಃ ಅವರು ಅಲ್ಲಿ ಹಬ್ಬ ಆಚರಣೆಗಳನ್ನು ಮಾಡೋದನ್ನು ನಾವು ತಿಳ್ಕೊಂಡಂತೆ ಇದೆ.
ನಮ್ಮ ಗ್ರಾಮಾಂತರಗಳಲ್ಲಿ, ಗ್ರಾಮದ ಭಾರತೀಯ ಗ್ರಾಮಗಳಲ್ಲಿ ಇಂದಿಗೂ ಈ ಹಬ್ಬವನ್ನು ವಿಶೇಷವಾಗಿ ಆಚರಿಸ್ತಾರೆ. ಈ ಗ್ರಾಮಗಳ ಹಳ್ಳಿ ಗಾಡಿನಲ್ಲಿ ವಿಶೇಷವಾಗಿ ಹೇಗೆ ಆಚರಿಸ್ತಾರೆ ಅಂತ ನಮ್ಮ ಕೇಳುಗರಿಗೆ ಹೇಳಿ ಗುರುಗಳೇ.
ನಾವು ಸಾಮಾನ್ಯವಾಗಿ ಹೋಳಿ ಹುಣ್ಣಿಮೆಗೆ ಹಬ್ಬಕ್ಕೆ ನಾವೆಲ್ಲ ಅದು ಅದೊಂದು ಕಾಮನ ದಹನ ಅಂತ ಮಾಡಿ, ಆಮೇಲೆ ಹಬ್ಬದಲ್ಲಿ ಅವತ್ತೇನು ಮಾಡ್ತೀವಿ, ಬಣ್ಣ ಒಗ್ಗೋದನ್ನು ನಾವು ಮಾಡ್ತೀವಿ. ಕೆಲವರು ಏನು ಮಾಡ್ತಾರೆ, ಯುಗಾದಿ ಹಬ್ಬಕ್ಕೆ ಬಣ್ಣವನ್ನು ಆಡ್ತಾರೆ. ನಮ್ಮ ಹೆಬ್ಬಾಳ ಗ್ರಾಮದಲ್ಲಿಯೂ ಸಹ ಯುಗಾದಿಗೆ ನಾವು ಬಣ್ಣವನ್ನು ಆಡ್ತೀವಿ, ಹೋಳಿ ಹುಣ್ಣಿಮೆಗೆ ನಾವು ಬಣ್ಣವನ್ನು ಆಡೋದಿಲ್ಲ. ಕೆಲವೊಂದು ಪ್ರಾಂತ್ಯದೊಳಗೆ ಬದಲಾವಣೆಗಳಿದ್ದಾವೆ. ಅದು ಯುಗಾದಿಗೆ ಏನು ಮಾಡಬೇಕು ಅಥವಾ ಇದಕ್ಕೆ ಏನು ಮಾಡಬೇಕು ಅನ್ನೋದು ಕೆಲವೊಂದು ಬದಲಾವಣೆಗಳು ಇದ್ದೇ ಇದ್ದಾವೆ.
ಈ ಬಣ್ಣದ ಹಬ್ಬ ಹೋಳಿ ಹುಣ್ಣಿಮೆ ದಿನ ಈ ಸಿಟಿಗಳಲ್ಲಿ ಈ ಬಣ್ಣದ ಆಚರಣೆಯನ್ನು ಮಾಡ್ತಾರೆ. ಈ ಯುಗಾದಿ ದಿನದಂದೇ ಮರುದಿನ ಈ ಹಳ್ಳಿಗಾಡಿನಲ್ಲಿ ಯಾಕೆ ಸಂಪ್ರದಾಯ ಬಂತು ಅಂತ ತಮ್ಮಲ್ಲಿ?
ಇದು ಒಂದು ರಂಗಿನ ಹಬ್ಬ. ರಂಗ ಅಂದರೆ ಬದಲಾವಣೆ, ಇಷ್ಟಮನ್ ಕಲರ್ ಅಂತ ನಾವು ಹೇಳ್ತೀವಲ್ಲ, ಮನುಷ್ಯನಲ್ಲಿ ಒಂದು ಬದಲಾವಣೆ ಬರಬೇಕು, ಒಂದು ಚೇತನ ಬರಬೇಕು, ಒಂದು ಕಾಂತಿ ಬರಬೇಕು, ಸಂತೋಷವಾಗಿರಬೇಕಂತೇಳಿ ಸಂತೋಷದ ನಲಿವಿನೇ ಬಣ್ಣದ ಹಬ್ಬ.
ಯುಗಾದಿ ಹಬ್ಬದ ಸಾಂಪ್ರದಾಯಿಕ ಆಚರಣೆಗಳು ಬಗ್ಗೆ ನಮ್ಮ ಕೇಳುಗರಿಗೆ ತಮ್ಮ ಒಂದು ನುಡಿಗಳಲ್ಲಿ ಹೇಳಿ ಗುರುಗಳೇ.
ಆಚರಣೆ ಅಂದರೆ ನಾವೆಲ್ಲ ದೇವ್ರ ಪೂಜೆ ಮಾಡೋದು, ಎಲ್ಲ ಹಬ್ಬಕ್ಕೆ ದೇವ್ರ ಪೂಜೆ ಮಾಡ್ತೀವಿ, ಆಯಾ ಕಾಲಕ್ಕೆ ತಕ್ಕಂತೆ ದೇವ್ರ ಪೂಜೆನೇ ಮಾಡ್ತೀವಿ. ಮತ್ತು ಆಹಾರ ಸೇವನೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತೀವಿ. ನಾವು ಯುಗಾದಿಗೆ, ಸಂಕ್ರಾಂತಿಗೆ ನಾವೆಲ್ಲ ಅವಾಗೂ ಸಹ ನಾವು ಎಳ್ಳು ಬೆಲ್ಲವನ್ನು ಹಂಚ್ತೀವಿ ಮತ್ತು ಎಳ್ಳು ಬೆಲ್ಲವನ್ನು ಸ್ವೀಕರಣೆ ಮಾಡ್ತೀವಿ. ಎಳ್ಳಿನಿಂದ ನಾವು ಸ್ನಾನ ಮಾಡ್ತೀವಿ ಸಂಕ್ರಾಂತಿಗೆ. ಈ ಹಬ್ಬದಲ್ಲಿಯೂ ಸಹ ನಾವು ಬೇವಿನ ಎಲೆಯನ್ನು ಹಾಕಿ ಸ್ನಾನ ಮಾಡಬೇಕಾಗತ್ತೆ. ಬೇವಿನ ಎಲೆ, ಹೂವು ಆಗಿರ್ಬೋದು, ಅವುಗಳನ್ನು ಹಾಕಿ ನಾವು ಸ್ನಾನ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ, ಚರ್ಮಕ್ಕೆ ಅದು ಒಂದು ಔಷಧಾಯಕವಾಗಿ ನಾವು ಉಪಯೋಗ ಮಾಡಬೇಕಾಗತ್ತೆ. ಮತ್ತು ಅದನ್ನು ಬೇವು ಬೆಲ್ಲವನ್ನು ನಾವು ಸ್ವೀಕರಣೆ ಮಾಡೋದ್ರಿಂದ ಅದಕ್ಕೆ ಕಹಿ ಉದರಕ್ಕೆ ಸಿಹಿ ಎನ್ನುವ ಹಾಗೆ ಬೇವು ಇರೋದ್ರಿಂದ ಬೇವು ಎಷ್ಟೇ ಕಹಿ ಎನಿಸಿದ್ರು ಸಹ ನಮ್ಮ ಪ್ರಕೃತಿಯ ಆರೋಗ್ಯಕ್ಕೆ ಕಾಪಾಡೋದಕ್ಕೋಸ್ಕರವಾಗಿ ಬೇವು ಒಂದು ರೀತಿ ಒಂದು ಸಹಾಯ ಆಗುತ್ತೆ. ಬೆಲ್ಲ ಏನಿದೆಲ್ಲ ಸಿಹಿ ಸಿಗುತ್ತೆ, ನಮ್ಮ ನಾಲಿಗೆ ಸಿಹಿ ಕೊಡುತ್ತೆ. ಆದರೆ ಅದನ್ನು ಹೆಚ್ಚು ತೆಗೆದುಕೊಂಡಾಗ ಅದಕ್ಕೆ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ. ಎರಡನ್ನ ಸಮತಾ ದೃಷ್ಟಿಯಿಂದ ನಾವು ನೋಡಬೇಕು ಅನ್ನೋದು ನಮ್ಮ ಪ್ರಕೃತಿ ನಿಯಮ ಆಗಿರೋದ್ರಿಂದ ನಮ್ಮಲ್ಲಿ ಇನ್ನೊಂದು ಅರ್ಥ ಏನಾಗಿದೆ, ಕಷ್ಟ ಬರಲಿ ಸುಖ ಬರಲಿ ಸಮತಾಭಾವದಿಂದ ಹೋಗಬೇಕು. ಕಷ್ಟ ಬಂದಾಗ ಕುಗ್ಗೋದಾಗಲಿ, ಸುಖ ಬಂದಾಗ ಹಿಗ್ಗೋದಾಗಲಿ, ಇದು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಸಮತಾಭಾವದಿಂದ ಹೋಗ್ಬೇಕನ್ನೋದೇ ಈ ಹಬ್ಬದ ಉದ್ದೇಶ ಆಗಿದೆ.
ಈ ಯುಗಾದಿ ಹಬ್ಬಕ್ಕೂ ಈ ಆರೋಗ್ಯಕ್ಕೂ ಏನಾದರೂ ನಂಟಿದೆಯಾ ಗುರುಗಳೇ?
ಪ್ರತಿಯೊಂದು ಹಬ್ಬಕ್ಕೂ ನಂಟೆ ಇದೆ, ಬರೇ ಯುಗಾದಿ ಹಬ್ಬಕ್ಕಲ್ಲ. ಪ್ರತಿಯೊಂದು ಹಬ್ಬದಲ್ಲಿ, ಆಚರಣೆಯಲ್ಲಿ, ಆಹಾರದಲ್ಲಿ ಕಾಲಮಾನ ಪರಿಸ್ಥಿತಿ ತಕ್ಕಂತೆ ನಾವನ್ನು ಬದಲಾವಣೆ ಮಾಡಲೇಬೇಕಾಗತ್ತೆ. ಹಬ್ಬಗಳೆಲ್ಲ ಆರೋಗ್ಯ ಆರೋಗ್ಯ ಹಬ್ಬಗಳುಟ್ಟು ಆರೋಗ್ಯವಿಲ್ಲ. ಯಾಕಂದ್ರೆ ಕುಲಧರ್ಮ ಸಾಧನ ಅಂತ ಹೇಳ್ಬೇಕಾದ್ರೆ ನಮ್ಮ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯ ಪ್ರಧಾನ ಇದ್ದಾಗ ಮಾತ್ರ, ಆರೋಗ್ಯ ಇದ್ದರೆ ನಾವೆಲ್ಲ ಧರ್ಮದ ಆಚರಣೆ ಮಾಡೋಕ್ಕೆ ಸಾಧ್ಯತೆ ಇದೆ. ಆರೋಗ್ಯ ಕೆಡಿಸ್ಕೊಂಡಾಗ ನಾವು ಏನು ದೇವರ ದಾನ ಮಾಡ್ತೀವಿ, ಆಗೋದಿಲ್ಲ. ಹಾಗೆ ಆರೋಗ್ಯದ ಬಿಟ್ಟು ಯಾವುದೇ ಹಬ್ಬ ಆಚರಣೆಗಳಿಲ್ಲ. ನಾನು
ಅಂದರೆ ತಮ್ಮ ಅರ್ಥದಲ್ಲಿ ಸಾಧನ ಶರೀರ, ನಮ್ಮ ಶರೀರವನ್ನು ನಾವು ಸದೃಢವಾಗಿಟ್ಟುಕೊಂಡ್ರೆ.
ಹೌದು, ಶರೀರ ಬಹಳ ಮುಖ್ಯ. ಶರೀರ ಶರೀರ ಬಹಳ ಪ್ರಧಾನವಾಗಿರ್ತಕ್ಕಂಥದ್ದು. ನಾವು ಯಾವುದೇ ಜಪ ತಪ ಅನುಷ್ಠಾನ ಮಾಡಬೇಕಾದ್ರೂ ಶರೀರ ಬಹಳ ನಮಗೆ ಸಹಕಾರ ಕೊಡಬೇಕು. ಶರೀರ ಸಹಕಾರ ಕೊಡಲಿಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗೋದಿಲ್ಲ.
ಗುರುಗಳೇ, ಈ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ಇದರ ಪರಿಕಲ್ಪನೆ ಬಗ್ಗೆ ಏನು ಹೇಳ್ತೀರಾ ಗುರುಗಳೇ?
ನಮ್ಮ ಭಾರತೀಯ ಪೂರ್ವಜರು ಈ ಸಂಸ್ಕೃತಿಗಳಿಗೆ ಒಂದು ಒಂದು ವಿಶಿಷ್ಟವಾದ ಒಂದು ಅರ್ಥವನ್ನು ಇಟ್ಟಿದ್ದಾರೆ. ವೈಜ್ಞಾನಿಕ ಮತ್ತು ವೈಚಾರಿಕವಾಗಿರ್ತಕ್ಕಂಥ ಒಂದು ಆಚರಣೆ ಇರೋದ್ರಿಂದ ಇದನ್ನು ನಾವು ಎಲ್ಲ ಧರ್ಮೀಯರು ಮಾಡ್ಬೋದು. ಬರೀ ಕೇವಲ ಹಿಂದೂಗಳೇ ಮಾಡಬೇಕಂತಲ್ಲ, ಎಲ್ಲ ಧರ್ಮೀಯರು ಸಹ ಆರೋಗ್ಯ ಬಹಳ ಮುಖ್ಯ ಆಗಿರ್ತದೆ. ಹಾಗಾಗಿ ಈ ಬೇವನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಕೊಡುತ್ತೆ. ಹಿತಮಿತವಾಗಿ ಆ ಕಾಲಮಾನಕ್ಕೆ ತಕ್ಕಂತೆ ಹಿತವ ಮತ್ತು ಭೂತವನ್ನು ಮಾಡುವುದೇ ನಮ್ಮ ಒಂದು ಧರ್ಮದ ಒಂದು ಕಲ್ಪನೆ ಆಗಿರೋದ್ರಿಂದ ಎಲ್ಲ ಜನಾಂಗಕ್ಕೂ ಇದು ಒಳ್ಳೆಯದಾಗತ್ತೆ.
ಅಂದರೆ ಗುರುಗಳೇ, ತಮ್ಮ ಅರ್ಥದಲ್ಲಿ ನಮ್ಮ ಹಬ್ಬದ ಆಚರಣೆಗಳು ಆಯಾ ಕಾಲಮಾನಕ್ಕೆ ತಕ್ಕಂತೆ, ವಾತಾವರಣಕ್ಕೆ ತಕ್ಕಂತೆ ಆ ಭೋಜನ ಮತ್ತು ಇತ್ಯಾದಿಗಳನ್ನು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಾಡಿದಾರಂತೆ ತಮ್ಮ ಅರ್ಥದಲ್ಲಿ ಹೇಳ್ತಾ ಇದ್ದೀರಾ.
ಹಾಂ, ಇತ್ಯಾದಿಗಳು ಬದಲಾವಣೆ ಆಗ್ತಾ ಇರ್ತದೆ. ಹ್ಞೂ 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 ಹೌದು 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 ಹೌದು.
ಗುರುಗಳೇ, ಭಾರತೀಯ ಸಂಸ್ಕೃತಿಯ ಪ್ರಕಾರ ಹೊಸ ವರ್ಷಾಚರಣೆಯೇ ಈ ಯುಗಾದಿ ಅಂತ ಯಾಕೆ ಹೇಳ್ತಾರೆ? ಇದ್ರ ಕುರಿತು ನಮ್ಮ ಕೇಳುಗರಿಗೆ ಹೇಳಿ ಗುರು.
ಇದನ್ನು ನಮ್ಮ ಕವಿಭಾವದಿಂದ ಹೇಳೋದಾದರೆ ಬೇಂದ್ರವರು ಹೇಳುವ ಹಾಗೆ, ಯುಗ ಯುಗ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ತರುತ್ತಿದೆ ಅಂತ ಹೇಳ್ತಾರಲ್ಲ, ಹಾಗೆ ಹೊಸತನವನ್ನು ಮೂಡಿಸುವುದು ಈ ಪ್ರಕೃತಿ ನಿಯಮವನ್ನು ಅನುಸರಿಸಿ ನಾವು ಬದಲಾವಣೆ ಆಗಬೇಕು. ಜಗತ್ತು ನಿತ್ಯಲೂ ಪರಿವರ್ತನೆ ಆಗ್ತದೆ, ಪರಿವರ್ತನೆ ಜಗತ್ತಿದು. ಇದಕ್ಕೊಂದು ರಥ ಇದೆ ಅಂತ ಹೇಳ್ತೀವಿ ನಾವು. ಈ ಇದೇನಿದೆ, ಪ್ರತಿಯೊಂದು ಯುಗದ ರಥವನ್ನು ನಾವು ಹೇಳ್ತಾ ಇದ್ದೀವಿ. ಒಂದು ವರ್ಷದ ರಥವನ್ನು ನಾವು ಹೇಳ್ಕೊಂಡು ಬಂದ್ವಿ ಇದುವರೆಗೆ, ಮತ್ತೆ ಹೊಸ ರಥವನ್ನು ಹೇಳ್ತೀವಿ ಈಗ ನಾವು. ಈಗ ಈ ವರ್ಷ ಏನಾಗಿದೆ, ಓ ಹೊಸ ನಾಮ ಸಂವತ್ಸರ ಏನು ಬರ್ತಾ ಇದಲ್ಲ, ಈ ಹೊಸದು ನಾಮ ಸಂವತ್ಸರ ಅಂತಕ್ಕಂಥ ಉದ್ದೇಶ ಏನಂದರೆ ಇದು ಸಂಪತ್ತಿನ ವರ್ಷ ಅಂತ ಹೇಳ್ಬೋದು. ಇದನ್ನು ಇದಕ್ಕೇನರ್ಥ ಅಂದರೆ ಸಂಪತ್ತಿನ ವರ್ಷ ಅಂತ ಹೇಳ್ಬೋದು. ಈ ಸಂಪತ್ತು ಅಂದರೆ ನನ್ನ ವೈಯಕ್ತಿಕವಾದ ಸಂಪತ್ತಲ್ಲ, ಭೌತಿಕವಾದ ಸಂಪತ್ತು, ಆಧ್ಯಾತ್ಮಿಕವಾದ ಸಂಪತ್ತು, ಸಾಮಾಜಿಕವಾದ ಸಂಪತ್ತು, ಆರ್ಥಿಕವಾದ ಸಂಪತ್ತು ಎಲ್ಲರಿಗೆ ಬೇಕು. ಈ ಸಂಪತ್ತನ್ನು ಕೊಟ್ಟವರು ಯಾರು? ಭಗವಂತ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಪುಣ್ಯಗಳೇನೆಂಬೆ ರಾಮನಾಥ ಎನ್ನುವ ಹಾಗೆ ಭಗವಂತನ ಸಂಪತ್ತು ಅಂದಾಗ ಮಾತ್ರ ನಾವು ಶಾಂತಿಯಾಗಿರ್ಲಿಕ್ಕೆ ಸಾಧ್ಯತೆ. ಇದು ನಾ ಮಾಡದೆ ನಾ ಮಾಡದೆ ಅಂತಕ್ಕಂಥದ್ದಲ್ಲ. ಹಿಂದಿನ ಒಂದು ಧರ್ಮದ ಪ್ರಕಾರ ಆಗಿರ್ಬೋದು, ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಪ್ರಕಾರ ಆಗೋದು, ಭಗವಂತನ ಒಂದು ಆಶೀರ್ವಾದ ಅಂತ ನಾವು ತಿಳ್ಕೊಂಡಾಗ ಮಾತ್ರ ಇದಕ್ಕೊಂದು ಅರ್ಥ ಬರ್ತದೆ ಅಂತ ನಾನು.
ಭಗವಂತ ಈ ಹೊಸ ವರ್ಷದಲ್ಲಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಾವು ಧರ್ಮಾಚರಣೆಯಲ್ಲಿ ಇರಲಿ ಅಂತ ತಮ್ಮ ಆ ನುಡಿಗಳಲ್ಲಿ ಕೇಳುಗರಿಗೆ ಹೇಳ್ತಾ ಇದ್ದೀರಿ. ಈ ಯುಗಾದಿ ದಿನದಂದು ನಮ್ಮ ಯುವ ಜನತೆಗೆ ತಮ್ಮ ಮಾರ್ಗದರ್ಶನ ಏನು ಗುರುಗಳೇ?
ಇವತ್ತಿನ ಯುವ ಜನಾಂಗ ಹೇಗಿದೆ ಅನ್ನೋದನ್ನು ನಾವೆಲ್ಲರೂ ನೋಡಿದ್ದೇವೆ, ಮನವರಿಕೆ ಆಗಿದೆ. ಇವತ್ತಿನ ಯುವ ಜನಾಂಗಕ್ಕೆ ಧರ್ಮಾಚರಣೆಗಳು ಬೇಕಾಗಿಲ್ಲ, ತಮ್ಮದೇ ಆದ ಸ್ವೇಚ್ಛಾಚರಣೆಗಳಿದ್ದಾವೆ. ಉದಾಹರಣೆಗೆ ಮದ್ಯಪಾನ ಆಗಿರ್ಬೋದು, ತಂಬಾಕು ಸೇವನೆ ಆಗಿರ್ಬೋದು, ಮತ್ತೊಂದು ದುಶ್ಚಟಗಳು ಇರ್ಬೋದು. ಇವೆಲ್ಲವನ್ನು ಇವತ್ತು ಅತಿ ಮೀರಿಯಾಗಿ ಹೋಗ್ತಾ ಇದ್ದಕ್ಕೆ ಕಾರಣ ಏನಂದರೆ ಒಂದು ಮೊಬೈಲ್ ಕಾರಣ ಅಂತ ನಾನು ಹೇಳ್ತಾ ಇದ್ದೀನಿ. ಮೊಬೈಲ್ ಇವತ್ತು ಒಳ್ಳೆಯದೇ ಇದೆ ಮತ್ತು ಅದರಿಂದ ಕೆಟ್ಟದ್ದೂ ಇದೆ. ಆದರೆ ನಮ್ಮ ಮನಸ್ಸು ಕಂಟ್ರೋಲ್ ಆಗಬೇಕು. ಅದಕ್ಕೆ ಯುವ ಜನಾಂಗದ ಮನಸ್ಸು ಕಂಟ್ರೋಲ್ ಆದರೆ ದೇಶ ಉದ್ಧಾರ ಆಗುತ್ತೆ. ಬರೇ ಕೇವಲ ದುಡಿತಾರೆ, ದುಡಿದದ್ದನ್ನು ಹಣವನ್ನು ಉಳಿಸ್ಕೊಳ್ಳಾರ್ದೆ, ಮನೆಗೆ ಕೊಡಲಾರ್ದೆ ತಮ್ಮ ಒಂದು ವಿಲಾಸಕ್ಕಾಗಿ ಖರ್ಚು ಮಾಡ್ತಾರೆ. ಅಂಥ ವಿಲಾಸಕ್ಕೆ ಖರ್ಚು ಮಾಡದೆ ಧರ್ಮಾಚರಣೆಗಳನ್ನು ಆಚರಿಸಿಕೊಂಡು ತಮ್ಮ ಮನಸ್ಸನ್ನು ಕಂಟ್ರೋಲಾಗಿಟ್ಟುಕೊಂಡು ಮನೆಗೂ ಮತ್ತು ನಾಡಿಗೂ ಗೌರವ ತರುವಂಥ ರೀತಿಯಲ್ಲಿ ನಡ್ಕೊಂಡ್ರೆ ಯುವ ಜನಾಂಗಕ್ಕೆ ಕೊಡುವಂಥ ಕೊಡುಗೆ ಮತ್ತೊಂದಿಲ್ಲ ಅಂತ ನಾನು ಹೇಳ್ತೀನಿ.
ಗುರುಗಳ ಅರ್ಥದಲ್ಲಿ ಪಾಶ್ಚಾತ್ಯದ ಹೊಸ ವರ್ಷದ ದಿನಾಚರಣೆಗೆ ಎಲ್ಲರೂ ಮದ್ಯಪಾನ ಆ ಥರ ಎಲ್ಲ ಮಾಡದೆ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಈ ಯುಗಾದಿ ಹಬ್ಬ ಅಂದ್ರೆ ಅದೊಂದು ವಿಶೇಷ ಹೊಸತನ.
ಹ್ಞೂ
ವರ್ಷವಿಡೀ ನಮ್ಮ ಜೀವನದಲ್ಲಿ ಏನು ಬದಲಾವಣೆಗಳು ಆಗ್ತವೆ ಮತ್ತು ಒಂದು ವರ್ಷಕ್ಕೆ ನಾವು ಈ ಕೆಲಸಗಳನ್ನು ಮಾಡಬೇಕು, ಈ ಶುಭಾರಂಭಗಳನ್ನು ಮಾಡಬೇಕು, ಅದರ ಬಗ್ಗೆ ತಿಳಿಸ್ಕೊಡಿ.
ನಮ್ಮ ಪಾಶ್ಚಿಮಾತ್ಯ ಕ್ಯಾಲೆಂಡರ್ಗೂ ನಮ್ಮ ಯುಗಾದಿ ಹಬ್ಬಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಪಾಶ್ಚಿಮಾತ್ಯ ಅಂದರೆ ನಮಗೆ ಬೇರೆ ದಿನಾಂಕನ ತೋರಿಸುತ್ತೆ, ವಾರವನ್ನು ತೋರಿಸುತ್ತೆ, ತಿಂಗಳವನ್ನು ತೋರಿಸುತ್ತೆ. ಅದು ಪಾಶ್ಚಿಮಾತ್ಯ ರೀತಿಯಲ್ಲಿ. ಆದರೆ ನಮ್ಮದೇ ಆದ ಭಾರತೀಯ ಪ್ರಕಾರ ಚೈತ್ರ ಮಾಸ, ಫಾಲ್ಗುಣ ಮಾಸ, ಕಾರ್ತಿಕ್ ಮಾಸ ಅಂತೇಳಿ ನಾವು ಈ ರೀತಿಯಾದ ಹೆಸರುಗಳನ್ನು ಹೇಳ್ತೀವಿ ನಾವು.
ಗುರುಗಳೇ, ಈ ಹಬ್ಬದ ದಿನದಂದು ನಮ್ಮ ಸಂಕಲ್ಪಗಳು ಹೇಗಿರ್ಬೇಕಂತ ಹೇಳ್ತೀರಿ ಗುರುಗಳೇ?
ಸಂಕಲ್ಪಗಳು ಎಲ್ಲರಿಗೂ ಇರ್ತವೆ, ಸಂಸಾರಿಕರಿಗೂ ಇರ್ತವೆ, ಸನ್ಯಾಸಿಗೂ ಇರ್ತವೆ, ಜಗತ್ರಕ್ಷಕರಾಗಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರಿಗೂ ಸಂಕಲ್ಪ ಇದ್ದಾವೆ. ಇವತ್ತು ಸೃಷ್ಟಿಕರ್ತನಾಗಿರ್ತಕ್ಕಂಥ ಬ್ರಹ್ಮನೂ ಒಂದು ಸಂಕಲ್ಪನ ಮಾಡ್ತಾನೆ. ಇವತ್ತು ಸೃಷ್ಟಿಯನ್ನು ನಾನು ಹೇಗೆ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ದಿನೇ ಬ್ರಹ್ಮನ ದಿನ ಆಗಿರೋದ್ರಿಂದ ಇದು ಇದು ಬ್ರಹ್ಮನ ಸಂಕಲ್ಪ ದಿನ ಅಂತ ನಾವು ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಸಂಕಲ್ಪಗಳು, ವೈಯಕ್ತಿಕವಾದ ಸಂಕಲ್ಪಗಳು ಅವರವರ ಇಷ್ಟಾರ್ಥಗಳು ಬೇರೆ ಬೇರೆ ಇರ್ಬೋದು. ಇವತ್ತು ನಾನು ಕಾರ್ ತಗೋವಂತ ಇರ್ಬೋದು, ಒಬ್ಬರು ಹೊಲ ತಗೋವಂತ ಇರ್ಬೋದು ರೈತಕ್ಕೆ ಜನ, ಮತ್ತೊಬ್ಬರು ವ್ಯಾಪಾರದಲ್ಲಿ ಇರ್ತಕ್ಕಂಥವ್ರು ನನಗೆ ವ್ಯಾಪಾರ ಸಮೃದ್ಧಿ ಆಗ್ಲಿಕ್ಕಂತಕ್ಕಂಥ ಸಮೃದ್ಧಿಯಾದ ಒಂದು ವ್ಯಾಪಾರ ಮಾಡಬೇಕು, ಇವತ್ತು ಪ್ರಾರಂಭ ಮಾಡಬೇಕಂತ ವಿಚಾರ ಇರ್ಬೋದು. ಬೇರೆ ಬೇರೆ ರೀತಿಯಲ್ಲಿ ಅವರವರ ವೈಯಕ್ತಿಕ ವಿಚಾರದಲ್ಲಿ ಸಂಕಲ್ಪ ಇದ್ದೇ ಇರ್ತದೆ. ಈಗ ನನ್ನದೇ ಆಗಿರ್ತಕ್ಕಂಥ ಒಂದು ದಿನಗಳಲ್ಲಿ ಇವತ್ತು ನಾನು ಇವತ್ತು ಒಂದು ಸಂಕಲ್ಪ ಮಾಡ್ತೀನಿ, ಇದು ನನಗೆ ನೇರಬೇಕಪ್ಪ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂಥ ಒಂದು ಶುಭ ದಿನ ಇದು.
ಗುರುಗಳೇ, ತಮ್ಮ ಅರ್ಥದಲ್ಲಿ ನಾವು ಏನು ಕೆಲಸ ಮಾಡ್ತೀವಿ, ಸಂಕಲ್ಪ ಅತಿ ಮುಖ್ಯವಾದ ಘಟ್ಟ ಅಂತ ತಾವು ಹೇಳ್ತಾ ಇದ್ದೀರಿ. ವಂದನೆಗಳು ಗುರುಗಳೇ. ಗುರುಗಳೇ, ಯುಗಾದಿ ಹಬ್ಬದ ಬಗ್ಗೆ ತಾವು ಸಮಗ್ರ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಕೊಟ್ಟಿದ್ದೀರಿ, ತುಂಬ ಸಂತೋಷ. ಕೊನೆಯದಾಗಿ ತಮ್ಮ ಮಾತಿನಲ್ಲಿ ಈ ಯುಗಾದಿ ಹಬ್ಬದ ಬಗ್ಗೆ ಏನು ಹೇಳ್ತೀರಾ ಗುರುಗಳೇ?
ಗ್ರಾಮೀಣ ಭಾರತೀಯ ಒಂದು ಪ್ರಸಾರದಲ್ಲಿ ಆಗ್ತಕ್ಕಂಥ ನಮ್ಮ ರೈತ ಬಾಂಧವರಿಗೆ ಮತ್ತು ಯುವಕರಿಗೆ, ವ್ಯಾಪಾರಸ್ಥರಿಗೆ ಹೇಳುವುದು ಶುಭ ಸಂದೇಶ ಏನಂದರೆ, ಈ ನಾಡಿಗೆ ಮಳೆ ಬೆಳೆಗಳನ್ನು ಕೊಟ್ಟು ಸಮೃದ್ಧವಾದ ಸುಖ ಶಾಂತಿಯನ್ನು ಕೊಡಲಿ ಅಂತ ಈ ಹೊಸ ನಾಮ ಸಂವತ್ಸರ ಏನಿದೆಲ್ಲ, ಇದು ನಮ್ಮನ್ನೇ ನಾನು ಹೊಸನಾಮ ಸಂವತ್ಸರ ನಮಗೆ ಒಳ್ಳೆಯ ಸಂಪತ್ತನ್ನು ಕೊಡಲಿ ಅಂತಕ್ಕಂಥ ಒಂದು ಭಾವನೆಯಿಂದ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಿದ್ದೀನಿ. ಸರ್ವೇ ಜನ ಸುಖಿನೋ ಭವಂತನೂ ಹೇಳ್ತಿದ್ದೀನಿ ಇದಕ್ಕೆ. ಇದ್ರ ಜೊತೆಗೆ ಸ್ವಲ್ಪ ಕವಿತೆಗಳನ್ನು ಬರೆಯೋದಾಗಲಿ, ಲೇಖನಗಳನ್ನು ಬರೆಯೋದಾಗಲಿ, ಇದು ಒಂದು ರೀತಿ ನನಗೊಂದು ಹವ್ಯಾಸ ಇದೆ. ಹಾಗಾಗಿ ನನ್ನ ಕವಿತಾ ಭಾವದಿಂದ ಭಕ್ತಾದಿಗಳಿಗೆ ಆಗಿರ್ಬೋದು, ರೈತ ಬಾಂಧವರಿಗೆ ಆಗಿರ್ಬೋದು, ಎಲ್ಲರಿಗೂ ಸರ್ವೇ ಜನ ಸುಖಿನೋ ಭವಂತಿ ಎನ್ನುವ ಹಾಗೆ ಒಂದು ಕವಿತೆಯನ್ನು ವಾಚನ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಆ ಕವಿತೆ ಈ ರೀತಿಯಾಗಿದೆ. ಯುಗಾದಿ ಸುಖ ಸೌಭಾಗ್ಯದ ಸೊಬಗು ಅಂತ. ಆಯುಷ್ಯ ಆರೋಗ್ಯಕ್ಕೆ ಬೇಕು ಬೇವು ಬೆಲ್ಲಗಳ ಮೆಲುಕು, ಆಯುಷ್ಯ ಆರೋಗ್ಯಕ್ಕೆ ಬೇಕು ಬೇವು ಬೆಲ್ಲಗಳ ಮೆಲುಕು, ಯುಗಾದಿ ಹಬ್ಬದ ತಳುಕು ನಮ್ಮೆಲ್ಲರ ಬಾಳಿನ ಬೆಳಕು, ಯುಗಾದಿ ಹಬ್ಬದ ತಳುಕು ನಮ್ಮೆಲ್ಲರ ಬಾಳಿನ ಬೆಳಕು, ಆಯುಷ್ಯ ಆರೋಗ್ಯಕ್ಕೆ ಬೇಕು ಬೇವು ಬೆಲ್ಲಗಳ ಮೆಲುಕು, ಕಷ್ಟ ಸುಖಗಳನ್ನು ತಿಳಿಸುವ ಝಲಕು, ಕಷ್ಟ ಸುಖಗಳನ್ನು ತಿಳಿಸುವ ಝಲಕು, ಸುಖ ಶಾಂತಿಗಳ ಮುಸುಕು, ಸುಖ ಶಾಂತಿಗಳ ಮುಸುಕು, ಆಯುಷ್ಯ ಆರೋಗ್ಯಕ್ಕೆ ಬೇಕು ಬೇವು ಬೆಲ್ಲಗಳ ಮೆಲುಕು. ಬೋಳೋಡಿ ಬಸವೇಶನ ಕೃಪಾ ಕಟಾಕ್ಷದ, ಬೋಳೋಡಿ ಬಸವೇಶನ ಕೃಪಾ ಕಟಾಕ್ಷದ ಸುಖ ಸೌಭಾಗ್ಯದ ಸೊಗಸು, ಸುಖ ಸೌಭಾಗ್ಯದ ಸೊಗಸು, ಬೋಳೋಡಿ ಬಸವೇಶನ ಕೃಪಾ ಕಟಾಕ್ಷದ ಸುಖ ಸೌಭಾಗ್ಯದ ಸೊಗಸು, ಆಯುಷ್ಯ ಆರೋಗ್ಯಕ್ಕೆ ಬೇಕು ಬೇವು ಬೆಲ್ಲಗಳ ಬೆಳಕು ಅಂತಕ್ಕಂಥ ಒಂದು ಕವನ ವಾಚನ ಮಾಡಿದ್ದು ಬಹಳ ಸಂತೋಷವಾಗಿದೆ. ನನ್ನೆಲ್ಲ ಗ್ರಾಮೀಣ ಭಾರತೀಯ ಕೇಳುಗರಿಗೆ ನಾ ಹೇಳೋದೆಂದೇ, ನಾವು ಹೇಳೋದು ಇಷ್ಟೇ, ಈ ನಮ್ಮ ಭಾರತೀಯ ಪ್ರಕಾರ ಯುಗಾದಿ ಅಂದರೆ ಪಂಚಾಂಗ ಆಧಾರವಾಗಿರ್ತಕ್ಕಂಥದ್ದು ಯುಗಾದಿ ಹಬ್ಬದ ಒಂದು ಮುಖ್ಯ ಆಚರಣೆ. ಪಾಶ್ಚಿಮಾತ್ಯ ಮುಖಾಂತರ ಜನವರಿ ಹೇಳುವುದು ನಮ್ಮದು ಅಷ್ಟೊಂದು ಸೂಕ್ತ ಅಲ್ಲ. ಯುಗಾದಿ ಹಬ್ಬಕ್ಕೆ ನಾವು ಪಂಚಾಂಗವನ್ನೇ ನಾವು ಪ್ರಧಾನವಾಗಿ ಇಟ್ಟುಕೊಂಡಿರುವುದರಿಂದ ಪಂಚಾಂಗದಲ್ಲಿ ಏನು ಬರ್ತದೆ ಅಂದರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳು ಏನಿರುತ್ತಲ್ಲ, ಅದನ್ನು ಕೇಳೋದ್ರಿಂದ ಏನು ಲಾಭ ಇದೆ ಅನ್ನೋದನ್ನು ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ವಾರವನ್ನು ನಾವು ತಿಳ್ಕೊಂಡ್ರೆ ಸಂಪತ್ತು ಬರ್ತದೆ, ತಿಥಿ ತಿಳ್ಕೊಂಡ್ರೆ ಸಂಪತ್ತು ಬರ್ತದೆ, ವಾರ ತಿಳ್ಕೊಂಡ್ರೆ ಆಯುಷ್ಯ ವೃದ್ಧಿ ಆಗುತ್ತೆ, ನಕ್ಷತ್ರ ತಿಳ್ಕೊಂಡ್ರೆ ಪಾಪ ನಾಶಗಳಾಗ್ತವೆ, ಆಮೇಲೆ ಯೋಗವನ್ನು ತಿಳ್ಕೊಂಡ್ರೆ ರೋಗ ನಿವಾರಣೆ ಆಗುತ್ತೆ, ಕರ್ಣವನ್ನು ತಿಳ್ಕೊಂಡ್ರೆ ಅಂದು ಮಾಡುವ ಸಂಕಲ್ಪ ನೆರವೇರ್ತದೆ. ಇದು ನಮ್ಮ ಯುಗಾದಿ ಹಬ್ಬ ಸಂಕಲ್ಪದ ದಿನ. ಹಾಗೆ ನಾ ಹೇಳಿದ ಹಾಗೆ ಬ್ರಹ್ಮನಿಂದ ಹಿಡಿದು ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನ ಸಂಕಲ್ಪ ಮಾಡುವಂಥ ಶುಭ ದಿನ ಆಗಿರೋದ್ರಿಂದ ಅವರವರ ಇಷ್ಟಾರ್ಥಗಳು ದೇವರ ಕೃಪೆಯಿಂದ ನೆರವೇರಲಿ, ಸುಖ ಶಾಂತಿ ಸಮೃದ್ಧಿಯಾದ ಬಾಳು ಸರ್ವರಿಗೆ ಸಿಗಲಿ ಅಂತೇಳಿ ಸರ್ವೇ ಜನ ಸುಖಿನೋ ಭವಂತು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ತುಂಬ ಧನ್ಯವಾದ ಗುರು ಗುರುಗಳೇ. ಕೊಪ್ಪಳ ಜಿಲ್ಲೆಯ ಏಕೈಕ radio Gramin Bharati ninety point four F ಎಂನಲ್ಲಿ ತಾವು ಮೊಟ್ಟ ಮೊದಲ ಬಾರಿಗೆ ಸಂದರ್ಶನ ನೀಡಿದ್ದೀರಿ. ಅದರ ಬಗ್ಗೆ ತಮ್ಮ ಅನುಭವವನ್ನು ನಮಗೆ ತಿಳಿಸ್ಕೊಡಿ ಗುರುಗಳೇ.
ನನ್ನ ಗಂಗಾವತಿ ಗ್ರಾಮದೊಳಗೆ ಆಗಿರ್ತಕ್ಕಂಥ ಗ್ರಾಮೀಣ ಭಾರತಿ ಪ್ರಥಮವಾದ ಕೊಪ್ಪಳ ಜಿಲ್ಲೆಯಲ್ಲಿ ನಡೀತಕ್ಕಂಥ ಗ್ರಾಮೀಣ ಭಾರತೀಯ ಒಂದು ರೇಡಿಯೋ ಕೇಂದ್ರಕ್ಕೆ ನಾನು ಬಂದಿದ್ದು ಬಹಳ ಸಂತೋಷವಾಗಿದೆ. ಇದರಿಂದ ನಮ್ಮ ರೈತರಿಗೂ ನಮ್ಮ ಎಲ್ಲ ಉಳಿದ ಜನಾಂಗಕ್ಕೂ ಇದಕ್ಕಿಂತ ಒಳ್ಳೆಯ ವಿಷಯಗಳನ್ನು ಪ್ರಸಾರ ಆಗಿ ಇದನ್ನು ಕೇಳುಗರಿಗೆ ಬಹಳಷ್ಟು ಇಂಟ್ರೆಸ್ಟ್ ಆಗಿ ಬರುವಂಥ ಕಾರ್ಯಕ್ರಮ ಈ ಪ್ರಸಾರ ರಂಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ನಾನು ಬಯಸ್ತೇನೆ. ಗ್ರಾಮೀಣ ಭಾರತಿ ಮುಖ್ಯ ಉದ್ದೇಶ ಏನಂದರೆ ಜನಸಾಮಾನ್ಯನ ಹಿಡಿದು ಗುಡಿಸಲಿಂದ ಹಿಡಿದು ಅರಮನೆ ಒಳಗೂ ಇರ್ತಕ್ಕಂಥ ವಿಷಯಗಳನ್ನು ಜನಸಾಮಾನ್ಯರಿಗೆ ಮುಟ್ಟಬೇಕಾದ ವಿಷಯ ಇದರ ಧರ್ಮ ಆಗಿರೋದ್ರಿಂದ ಇಲ್ಲಿ ಕಟ್ಟಕಡೆ ಮನುಷ್ಯನೂ ಸಹ, ಒಬ್ಬ ಮನುಷ್ಯ ಕೂಲಿಕಾರ ಮನುಷ್ಯನಿರ್ಬೋದು, ವ್ಯಾಪಾರಿ ಇರ್ಬೋದು, ನೌಕರಿದಾರ ಇರ್ಬೋದು, ಅಥವಾ ರಾಜಕಾರಣಿ ಇರ್ಬೋದು, ಯಾವುದೇ ಒಂದು ವಿಷಯ ಇರಲು ಅಲ್ಲಿ ಕುಂದುಕೊರತೆಗಳು ಇದ್ದೇ ಇರ್ತವೆ. ಆ ಸಮುದಾಯದಲ್ಲಿರ್ತಕ್ಕಂಥ ಕುಂದುಕೊರತೆಗಳನ್ನು ಇದ್ರ ಜೊತೆಲೆ ಹಂಚ್ಕೋಬೋದು ನಾವು. ಇಲ್ಲಿ ಹಂಚ್ಕೊಳ್ಳೋದ್ರಿಂದ ಅದು ಸಾರ್ವತ್ರಿಕವಾದ ವಿಷಯ ಆಗುತ್ತೆ. ಅದಕ್ಕೆ ನಾವು ಇದೀ ಕೇಂದ್ರಕ್ಕೆ ನಾವು ಬಂದಾಗ ನಮ್ಮ ಕಷ್ಟ ಸುಖಗಳನ್ನು ಹೇಳಿ ಅವರು ಸ್ಪಂದಿಸಿದಾಗ ಮತ್ತಷ್ಟು ಜನಕ್ಕೆ ಗೊತ್ತಾದಾಗ ನಮ್ಮದು ಒಳ್ಳೆಯ ವಿಚಾರಗಳು ಏನಿದೆ ಅನ್ನೋದನ್ನು ಜನಸಾಮಾನ್ಯರಿಗೆ ಮುಟ್ಲಿಕ್ಕೆ ಬಹಳಷ್ಟು ಹತ್ತಿರವಾಗಿರ್ತಕ್ಕಂಥ ಕೇಂದ್ರ ಅಂತ ಹೇಳ್ಬೋದು ಇದನ್ನು. ಹೀಗಾಗಿ ಈ ಕೇಂದ್ರವನ್ನು ಎಲ್ಲ ಸಮುದಾಯವರು, ಸಂಘ ಸಂಸ್ಥೆಯವರು ಇದನ್ನು ಆದಷ್ಟು ಬೇಗ ಇದನ್ನು ಉಪಯೋಗ ಮಾಡಿಕೊಳ್ಳುವಂಥ ವ್ಯವಸ್ಥೆಯಲ್ಲಿ ನಾವೆಲ್ಲ ಬರಬೇಕು ಅನ್ನೋದು ನನ್ನ ಮುಖ್ಯ ಉದ್ದೇಶ ಆಗಿದೆ. ನಾವೆಲ್ಲ ರೇಡಿಯೋ ಕೇಂದ್ರ ಅಂದ ತಕ್ಷಣ ನಾವೆಲ್ಲ ಬೆಂಗಳೂರು, ಧಾರವಾಡ, ಬೇರೆ ಬೇರೆ ಸಿಟಿಗಳಲ್ಲಿರ್ತಕ್ಕಂಥದ್ದು ನಾವು ರೇಡಿಯೋ ಕೇಂದ್ರಗಳನ್ನು ನೋಡಿ ಬಹಳ ಆಶ್ಚರ್ಯಪಟ್ಟಿದ್ವಿ. ಅದಕ್ಕಿಂತಲೂ ದಿಗ್ಭ್ರಮೆ ಆಗಿರ್ತಕ್ಕಂಥದ್ರಿಂದ ಇವತ್ತು ನಮ್ಮ ಪಕ್ಕದಲ್ಲೇ ನಮ್ಮ ಸ್ಥಳೀಯಕ್ಕೆ ನಮ್ಮ ಗ್ರಾಮೀಣ ಭಾರತಿ ಒಂದು ರೇಡಿಯೋ ಕೇಂದ್ರ ಇವತ್ತು ಆಗಿದೆ ಅಂದರೆ ಬಹಳ ಸಂತೋಷವಾಗ್ತಕ್ಕಂಥದ್ದು ಪ್ರತಿಯೊಂದು. ಯಾಕಂದರೆ ನಮ್ಮ ಪ್ರತಿ ವಿಷಯನೂ ನಮಗೆ ಬಹಳ ವಿಷಯವನ್ನು ನಮ್ಮ ಅಂತರಂಗಕ್ಕೆ ಮುಟ್ಟುವಂಥ ಮಾಡುವಂಥ ಕೆಲಸ ಇವತ್ತು ಬೇರೆ ಕೇಂದ್ರಗಳು ಮಾಡಲಿಕ್ಕಿಲ್ಲ, ಈ ಕೇಂದ್ರ ಮಾತ್ರ ಮಾಡುತ್ತಂತಕ್ಕಂಥ ಒಂದು ಭರವಸೆ ನನಗಿದೆ. ಇವತ್ತು ಇದು ಕೇವಲ ಒಂದು ಎರಡು ರೂಮ್ನಲ್ಲಿ ಆಗಿರ್ಬೋದು, ಮುಂದೆ ಇದು ದೊಡ್ಡ ಆಗಿ ಎತ್ತಾಗಿದ್ದು ಕರುವಾಗಿದ್ದು ಎತ್ತಾಗಬಲ್ಲದೆ ಎನ್ನುವ ಹಾಗೆ ಇದು ಚಿಕ್ಕದಿದ್ದು ಮುಂದೆ ದೊಡ್ಡ ಆಗಲ ಒಂದು ಕಲಸ ಇದ್ದೇ ಇರ್ತದೆ. ಸಾಮಾನ್ಯವಾಗಿ ನಾನು ತಿಳಿದ ಹಾಗೆ ಆಂಧ್ರ ಭಾಗದಲ್ಲಿ ಮಹಿಳೆಯರೇ ಮಾಡಿರ್ತಕ್ಕಂಥ ಒಂದು ರೇಡಿಯೋ ಕೇಂದ್ರವನ್ನು ತಿಳ್ಕೊಂಡಿದ್ದೆ. ಅದು ಮಹಿಳೆಯರೇ ಮಾಡಿದ್ದು, ಅದು ಗುಡಿಸಲಲ್ಲಿ ಮಾಡಿದ್ರಂತ ಗೊತ್ತಾಗಿತ್ತು ನನಗೆ. ಇವತ್ತು ಅದಕ್ಕಿಂತ ನಾವು ಉತ್ತಮ ರೀತಿಯಲ್ಲಿ ನಮ್ಮ ಗಂಗಾವತಿಯೊಳಗೆ ಎರಡೇ ರೂಮ್ ಆದರೂ ಚಕ್ಕಟವಾಗಿ ಚಿಕ್ಕದಾದರೂ ಸಹ ಚೆಂದಾಗಿ ಇರ್ತಕ್ಕಂಥ ಒಂದು ಕೇಂದ್ರವಾಗಿರೋದು ನನಗೆ ಬಹಳ ಸಂತೋಷವಾಗಿದೆ. ಇದರಿಂದ ಹೆಚ್ಚಿನ ಹೆಚ್ಚಿನ ಅನುಕೂಲತೆಗಳನ್ನು ನಮ್ಮ ರೈತ ಬಾಂಧವರು ಮತ್ತು ಯುವ ಜನಾಂಗ ಎಲ್ಲ ಜನಾಂಗಕ್ಕೂ ಪ್ರಸಾರ ಮಾಡುವಂಥ ವಿಷಯಗಳನ್ನು ಕೊಡ್ತಾರೆ. ಅದನ್ನು ಇವತ್ತು ಮೊಬೈಲನ್ನು ವರ್ಜಿಸಿ ರೇಡಿಯೋವನ್ನು ಕೇಳುವಂಥ ಆಸಕ್ತರು ಹೆಚ್ಚಾಗಬೇಕು ಅಂತ ನನ್ನ ಬಯಕೆ ಇದೆ.
ಸುದೀರ್ಘವಾಗಿ ಎರಡು ಗಂಟೆಗಳ ಕಾಲ Gramin Bharati ninety point four F ಎಂನ ಎಲ್ಲ ಕೇಳುಗರಿಗೆ ತಮ್ಮ ಆಶೀರ್ವಚನವನ್ನು ನೀಡಿದ್ದೀರಿ. ನಮ್ಮ Gramin Bharati ninety point four F M ಮತ್ತು ಎಲ್ಲ ಕೇಳುಗರ ಪರವಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಗುರುಗಳೇ.
ನಂದು ಒಂದು ಗ್ರಾಮೀಣ ಭಾರತಿ ಕೇಂದ್ರಕ್ಕೆ ಒಂದು ಸಲಹೆ ಏನಂದರೆ, ಜನಸಾಮಾನ್ಯರ ಒಂದು ಮನೆ ಬಾಗಿಲಿಗೆ ಈ ಕೇಂದ್ರ ಹೋಗ್ಬೇಕಂತ ನನ್ನದೊಂದು ಆಸೆ ಇದೆ. ಯಾಕಂದರೆ ಒಬ್ಬ ವೃದ್ಧರು ಇರ್ಬೋದು, ಮನೆಯಲ್ಲಿ ಹೇಳೋ ಹಳೆ ಕತೆಗಳನ್ನು ಹೇಳ್ಬೋದು, ಹಳೆಯ ಹಾಡುಗಳನ್ನು ಹೇಳ್ಬೋದು, ಒಂದು ಜನಪದ ಕಲೆಗಳಿರ್ತವೆ, ಜನಪದ ಹಾಡುಗಳಿರ್ತವೆ. ಅಂಥವರು ಇವತ್ತು ಇಲ್ಲಿ ಕೇಂದ್ರಕ್ಕೆ ಬಂದು ತಮ್ಮದೇ ಆದ ಒಂದು ಕಲೆಯನ್ನು, ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಆಗೋದಿಲ್ಲ. ಅವರಿಗೂ ಸಹ ಇದು ಅನುಕೂಲತೆ ಆಗುವಂಥ ವ್ಯವಸ್ಥೆ ಮುಂದಿನ ದಿನಮಾನಗಳಲ್ಲಿ ಮಾಡಿದರೆ ಇನ್ನೂ ಬಹಳ ಇದು ಅಭಿವೃದ್ಧಿ ಆಗಲಿಕ್ಕೆ ಬಹಳ ಸಂತೋಷ ಆಗುತ್ತೆ ಅಂತಕ್ಕಂಥದ್ದು ನನ್ನದೇ ಆದ ಒಂದು ಭಾವನೆಯನ್ನು ತಮ್ಮ ಮುಂದೆ ತನ್ನ ಸಲಹೆಯನ್ನು ಇಡ್ತಾ ಇದ್ದೇನೆ. ಮತ್ತು ಜನಕ್ಕೆ ನಾನು ಹೇಳೋದು ಏನಂದರೆ, ಈಗಾಗಲೇ ಹಬ್ಬದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಮಾತಾಡಿದ್ವಿ. ಹಬ್ಬ ಅಂದರೆ ಕೇವಲ ಉಂಡುಟ್ಟು ನಲಿಯೋದಲ್ಲ, ಹಬ್ಬ ಅಂದರೆ ಶುಭ ರೀತಿಯನ್ನು ಆಚರಣೆ ಮಾಡೋದು ಮತ್ತು ನಮ್ಮ ಮನಸ್ಸನ್ನು ಶಾಂತೀಕರಿಸೋಕ್ಕೋಸ್ಕರವಾಗಿ ದೇವರ ಧ್ಯಾನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ದೇವರ ಧ್ಯಾನದಿಂದ ನಮ್ಮ ಸಂಕಷ್ಟಗಳು ನಿವಾರಣೆ ಆಗುತ್ತವೆ. ಭೌತಿಕವಾದ ಸಂಕಷ್ಟಗಳು ಇರ್ಬೋದು ಮತ್ತು ಆಂತರಿಕವಾದ ಸಂಕಷ್ಟಗಳು ಇರ್ಬೋದು. ಕೇವಲ ಹಬ್ಬ ಅಂದ ತಕ್ಷಣ ಭೌತಿಕ ಸಂಪತ್ತಿಗೆ ಅಲ್ಲ, ಆಂತರಿಕ ಸಂಪತ್ತಿಗಾಗಿ ಇರ್ತಕ್ಕಂಥ ಹಬ್ಬಗಳಾಗಿರೋದ್ರಿಂದ ಆಂತರಿಕ ಸಂಪತ್ತು ಶುದ್ಧಿ ಆದರೆ ಹೊರಗಿನ ಸಂಪತ್ತು ತಾನೇ ಬರ್ತದೆ. ಮತ್ತು ಒಳಗೂ ಹೊರಗೂ ಶುದ್ಧಿ ಆಗ್ಬೇಕು. ನಾವು ಒಳಗೂ ಹೊರಗೂ ಶುದ್ಧಿ ಆದಾಗ ಮಾತ್ರ ಹಬ್ಬದ ಆಚರಣೆ ಒಂದು ಸಾರ್ಥಕ ಆಗುತ್ತೆ. ಇದುವರೆಗೂ ನಾನು ಹೇಳಿರ್ತಕ್ಕಂಥ ವಿಷಯಗಳನ್ನು ತಾವೆಲ್ಲ ಕೇಳಿರ್ತೀರಂತ ನನ್ನ ಭಾವನೆ ಇದೆ. ಹಾಗಾಗಿ ಈ ಕೇಳುವುದರ ಜೊತೆಗೆ ನನ್ನದೇ ಆದ ವಿಚಾರಗಳನ್ನು ಅಂತರದಲ್ಲಿ ಇರಿಸಿಕೊಂಡು ಮುಂದಿನ ದಿನಮಾನಗಳಲ್ಲಿ ತಾವು ಬದಲಾವಣೆ ಆಗುವಂಥ ವಿಚಾರ ಇದೇನೆಂದರೆ, ಬದಲಾವಣೆ ಆಗುವುದೇ ಯುಗಾದಿ ಹಬ್ಬದ ಮುಖ್ಯ ಉದ್ದೇಶ. ಹಾಗೆ ಪ್ರತಿಯೊಬ್ಬ ಮನುಷ್ಯನು ತನ್ನ ದುಶ್ಚಟದಿಂದ ದೂರ ಆಗಿ ಸತ್ಕಾರ್ಯಗಳನ್ನು ಮಾಡುವಂಥದ್ದಾಗಬೇಕು, ಸೌಹಾರ್ದತೆಯಿಂದ ಬದುಕುವಂಥದ್ದಾಗಬೇಕು, ನಾವೆಲ್ಲರೂ ಕೂಡಿ ಬಾಳಿದ್ರೆ ಸ್ವರ್ಗ ಅನ್ನೋದನ್ನು ತಿಳ್ಕೊಂಡಿರಬೇಕು. ಹೀಗಾಗಿ ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಇದುವರೆಗೆ ಯುಗಾದಿ ಹಬ್ಬದ ಪ್ರಯುಕ್ತ ಪ್ರಸಾರವಾದ ವಿಶೇಷ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೇಳಿದಿರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯುಗಾದಿ ಹಬ್ಬದ ವಿಶೇಷ ಮಾಹಿತಿಗಳನ್ನು ಹಂಚಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಬೃಹನ್ಮಠ ಶ್ರೀ ನಾಗಭೂಷಣ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ Gramin Bharati ninety point four F M radio ತಂಡದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಇದುವರೆಗೆ ಕಾರ್ಯಕ್ರಮವನ್ನು ಕೇಳಿದ ಎಲ್ಲ ಕೇಳುಗ ಮನಸ್ಸುಗಳಿಗೆ ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಯುಗಾದಿ, ರಂಜಾನ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ನಾನು ನಿಮ್ಮ ಚಿತ್ರನಟ ವಿಷ್ಣುತೀರ್ಥ ಜೋಶಿ. ನಮಸ್ಕಾರ.
ಇದುವರೆಗೆ ಯುಗಾದಿ ಹಬ್ಬದ ಪ್ರಯುಕ್ತ ವಿಶೇಷ ರೇಡಿಯೋ ಸಂವಾದ ಕಾರ್ಯಕ್ರಮ ಯುಗಾದಿ two thousand twenty five ಪ್ರಸಾರವಾಯಿತು. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ ಹೆಬ್ಬಾಳ ಬೃಹನ್ಮಠದ ಪರಮಪೂಜ್ಯ ಶ್ರೀ ನಾಗಭೂಷಣ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಹಾಗೂ ಸಂವಾದಕರಾಗಿ ಭಾಗವಹಿಸಿದ ಚಿತ್ರನಟ ವಿಷ್ಣುತೀರ್ಥ ಜೋಶಿರವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ಗ್ರಾಮೀಣ ಭಾರತಿ ತೊಂಬತ್ತು ಪಾಯಿಂಟ್ ನಾಲ್ಕು ಎಫ್ ಎಂ ರೇಡಿಯೋದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ, ಕಾರ್ಯಕ್ರಮವನ್ನು ಇದುವರೆಗೆ ಕೇಳಿದ ಎಲ್ಲ ರೇಡಿಯೋ ಕೇಳುಗ ಮನಸ್ಸುಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಯುಗಾದಿ, ರಂಜಾನ್ ಹಾಗೂ ಹೊಸ ವರುಷದ ಹಾರ್ದಿಕ ಶುಭಾಶಯಗಳು. ಬದುಕು ಬೇವು ಬೆಲ್ಲದಂತೆ ಸುಖ ದುಃಖಗಳ ಆಗರ. ಸುಖಕ್ಕೆ ಹಿಗ್ಗದೆ ದುಃಖಕ್ಕೆ ಕುಗ್ಗದೆ ಜೀವನ ನಡೆಸೋಣ. ಕೇಳುಗರೆ, ಮತ್ತೊಂದು ವಿಶೇಷ ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಭೇಟಿಯಾಗುವೆ. ನಾನು ನಿಮ್ಮ ಆರ್ ಜೆ ಲಾವಣ್ಯ. ಸದಾ ಕೇಳ್ತಾ ಇರಿ ತೊಂಬತ್ತು ಪಾಯಿಂಟ್ ನಾಲ್ಕು ಎಫ್ ಎಂ ಕಂಪನಾಂಕದಲ್ಲಿ ದೀಪಾ ಸಮಾಜ ಸೇವಾ ಕೇಂದ್ರದಿಂದ ಪ್ರಸಾರವಾಗುತ್ತಿರುವ ನಿಮ್ಮ ನೆಚ್ಚಿನ ಗ್ರಾಮೀಣ ಭಾರತಿ, ನೂರು ಸ್ವರ ಒಂದೇ ಶ್ರುತಿ. ಇದು ಗಂಗಾವತಿಯ ಸಮುದಾಯ ರೇಡಿಯೋ. ನಮಸ್ಕಾರ.